ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, BMRDA Approved ಆಗಿರುವಂತಹ ಏಕಾತ ಇರುವಂತಹ ಒಂದು ಲೇಔಟ್ ಸೈಟ್ಸ್ಗಳನ್ನು ತೋರಿಸೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ.
ನಾವು ಒಂದು ಆಫರ್ ಕೊಡ್ತಿದ್ದೀವಿ ನಿಮ್ಮ ಸ್ಟುಡಿಯೋ ಕಡೆಯಿಂದ, ನಿಮ್ಮ ವಿಡಿಯೋ ಕಡೆ ನೋಡ್ಕೊಂಡು ಬಂದವ್ರಿಗೆ ಸಂಕ್ರಾಂತಿ ಆಫರ್ ಅಂತ ಹೇಳ್ಬಿಟ್ಟು 28 ಲಕ್ಷ ಇರೋ ಸೈಟನ್ನ 25 ಲಕ್ಷ ಕೊಡ್ತೀವಿ.
ಓಕೆ ಓಕೆ ಹಾಂ,
30-40.
3 ಲಕ್ಷ ರೂಪಾಯಿ ಡಿಸ್ಕೌಂಟ್ ಇದೆ ಇಲ್ಲಿ. ಈ ವಿಡಿಯೋನ ನೋಡಿ ಯಾರಾದರೂ ಸೈಟ್ಸನ್ನು ಪರ್ಚೇಸ್ ಮಾಡಿದರೆ.
ಸ್ಪೈರಲ್ ಬೈಂಡಿಂಗ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಇದು, full documents, legal documents, mother ಡೀಡಿಂದ ಹಿಡ್ಕೊಂಡು ಮಿನಿಮಮ್ 60 ವರ್ಷ ಡಾಕ್ಯುಮೆಂಟ್ಸ್ ಇರುತ್ತೆ ಇದರಲ್ಲಿ.
okay okay ಹಾಂ, 24/7 ಇವ್ರ ನಂಬರ್ ಆನಲ್ಲಿ ಇರುತ್ತೆ. ಸೊ ಆ ನಂಬರ್ಗೆ ನೀವು ಕರೆ ಮಾಡ್ಬೋದು.
ಅಮ್ಯುನಿಟೀಸ್ ನಿಮಗೆ ವಾಟರ್ ಟ್ಯಾಂಕ್ ರೆಡಿ ಇದೆ, ಎಲೆಕ್ಟ್ರಿಕಲ್ ಲೈನ್ ರೆಡಿ ಇದೆ, drainage, sewage, water connection.
ಹಾಂ ಹ್ಞೂ ಹ್ಞೂ okay, ಹಾಂ
ಜನಕ್ಕೆ ಮೇನ್ ಬೇಕಾಗಿರೋದು ಕರೆಂಟ್ ಇರಬೇಕು, ನೀರು ಇರಬೇಕು.
ಹೌದು, ನೀರು 50 ಅಡಿ ರೋಡ್ ಇದೆ.
ನಮ್ಮ ಲೇಔಟಲ್ಲಿ 30 ಅಡಿ ರೋಡು, 40 ಅಡಿ ರೋಡು, 50 ಅಡಿ ರೋಡು, ಇಷ್ಟು ರೋಡು ಕನೆಕ್ಟಿವಿಟಿ ಇದೆ.
ಹಾಂ ಓಕೆ, ಎಸ್ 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 sir.
ಇದು ನಿಮಗೆ ಮೈಸೂರು ರೋಡಿಂದ 8 ಕಿಲೋಮೀಟರ್ ಆಗುತ್ತೆ, ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ 9 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಓಕೆ. ಸೊ Bank Loan ಅಂತ ಹೇಳಿದ್ರೆ ಯಾವ್ಯಾವ ಬ್ಯಾಂಕ್ಗಳಲ್ಲಿ ಲೋನ್ ಆಗ್ಬೋದು?
LICಯಿಂದ ಆಗಿದೆ, HDFCಯಿಂದ ಆಗಿದೆ, ಮತ್ತು ಕ್ಯಾನ್ಫಿನಲ್ಲಿ ಆಗಿದೆ, ಆಕ್ಸಿಸ್ ಬ್ಯಾಂಕಲ್ಲಿ ಆಗಿದೆ.
ಹಾಂ ಹಾಂ ಓಕೆ ಓಕೆ,
ಯಾವ ಬ್ಯಾಂಕಲ್ಲಾದರೂ ಲೋನ್ ತೊಗೊಳ್ಬೋದು. Booking amount only for 5,000.
ಅಷ್ಟೇ.
5,000 ಕೊಟ್ಟರೆ ಬುಕ್ಕಿಂಗ್ ಮಾಡ್ತೀವಿ ಒಂದು ಸೈಟು.
ಹಾಂ ಹಾಂ ಓಕೆ ಓಕೆ,
10 ಡೇಸ್ ಟೈಮ್ ಕೊಡ್ತೀವಿ, ಒಂದು ವಾರ ಇಲ್ಲ 10 ಡೇಸು. ಅದರಲ್ಲಿ ಅವರು ಲೀಗಲ್ ಚೆಕ್ ಮಾಡಿಕೊಂಡು ವಾಪಸ್ ಬಂದು ಅಗ್ರಿಮೆಂಟ್ ಮಾಡ್ಕೊಬೇಕು. ಜಸ್ಟ್ ಹಿಂಗೆ ಅರ್ಧ ಕಿಲೋಮೀಟರ್ ಮುಂದೆ ಹೋದರೆ BMTC bus ಓಡಾಡುತ್ತೆ, ಆಟೋ ಇದೆ, ನಿಮಗೆ ಎಲ್ಲ ಕ್ಯಾಬ್ ಫೆಸಿಲಿಟಿ ಎಲ್ಲ ಸಿಗುತ್ತೆ.
ಕರೆಕ್ಟ್. ನನಗೆ ಬರ್ತಾನೂ ಸಿಕ್ತು ಸರ್. ಎಸ್.
BDAನಲ್ಲಿ 6,000 ರೂಪಾಯಿ ಸೈಟ್ ರೇಟ್ ಇದೆ, ನಾವು ಕೊಡ್ತಿರೋದು ಎಷ್ಟು?
ಹ್ಞೂ
50% ಇಲ್ಲ.
ಸರ್, ಅಡ್ರೆಸ್ ಏನು, ಎಲ್ಲಿದೆ?
ಇದು ನೆಲಮಂಗ್ಲ ಬೈಪಾಸ್ Sondekoppa ಸರ್ಕಲ್ ನಮ್ಮ ಆಫೀಸ್ ಇದೆ. ಒಂದ್ಸಲಿ ಬನ್ನಿ, ವಿಸಿಟ್ ಮಾಡಿ, ನಮ್ಮ ಹತ್ರ ಮಾತಾಡಿ, ಜಾಗ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾರು ಒಳ್ಳೇದಾಗ್ಲಿ.
ಹಾಂ
ಬೇಕಂದ್ರೆ ಈ ವಿಡಿಯೋನ ಶೇರ್ ಮಾಡಿ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು Bengaluru ಇನ Chandrappa Circle ಹತ್ರ ಇದ್ದೀನಿ. ನೋಡಿ, ನನ್ನ ಹಿಂದೆ ನಿಮಗೆ Anugraha Layout ಅವರ ಒಂದು ಪಿಕ್ಚರ್ ಕಾಣಿಸ್ತಿದೆ. Sapthagiri Promoters and Developers ಅವರ ಒಂದು ಲೇಔಟ್ ಒಳಗಡೆ ಬಂದಿದ್ದೀನಿ. ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಅನೇಕ ವಿಡಿಯೋಗಳನ್ನು ನೋಡಿದವರು ಏಕಾತ ಸೈಟನ್ನು ತೋರಿಸಿ ಸರ್, ಸೊ ನಮಗೆ ಏಕಾತ ಇರುವಂಥ ಸೈಟ್ಗಳೇ ಬೇಕು ಅಂತ ಹೇಳಿ ಸುಮಾರು ಜನ ಕೇಳಿದ್ರು. ಹಾಗಾಗಿ ಇವತ್ತು ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, BMRDA Approved ಆಗಿರುವಂಥ ಏಕಾತ ಇರುವಂಥ ಒಂದು ಲೇಔಟ್ ಸೈಟ್ಸ್ಗಳನ್ನು ತೋರಿಸೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನನ್ನ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋದಕ್ಕೆ Sapthagiri Promoters and Developers ನ ಪಾರ್ಟ್ನರ್ ಆಗಿರುವಂಥ ಯೋಗೇಶ್ ಕುಮಾರ್ ಅವರಿದ್ದಾರೆ. ಸೊ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ, ಆರಾಮ್, ನೀವು ಹೇಗಿದ್ದೀರಾ?
ಹೇಗಿದ್ದೀರಿ ಸರ್? ಸೂಪರ್ ಸರ್, ಖುಷಿ ಆಯಿತು. ನಿಮ್ಮ ಒಂದು ಈ ಒಂದು ಲೇಔಟ್ ಒಳಗಡೆ ಬಂದಾಗ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಓಕೆ,
ಯಾಕಂದರೆ ನಾವೆಲ್ಲ ಬೇರೆ ಬೇರೆ ಕಡೆ ಹೋಗಿ ಕೆಲವೊಂದು ಪ್ಲೇಸಸ್ಗಳನ್ನು ತೋರಿಸ್ತಾ ಇರ್ತೀವಿ ಅಥವಾ ಈ ಥರ ಸೈಟ್ಸ್ಗಳನ್ನು ಕೂಡ ತೋರಿಸ್ತಾ ಇರ್ತೀವಿ.
ಓಕೆ,
ಇಷ್ಟು ನೀಟಾಗಿ ರೆಡಿ ಆಗಿರುವಂಥ ಸೈಟ್ಸನ್ನು ಯಾರಾದರೂ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಏನು ಕೆಲಸಗಳೇ ಇರೋದಿಲ್ಲ ಸರ್. ಬಂದ್ರಾಯ್ತು, ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದ್ರೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ರಾಯ್ತು, ಇಲ್ಲ ನಂದೊಂದು ಸೈಟ್ ಇರಬೇಕು ಅಂತ ಹೇಳಿದ್ರೆ ಖಾಲಿ ರಿಜಿಸ್ಟ್ರೇಷನ್ ಯಾವಾಗ ಅಂತ ಹೇಳಿ ಅಮೌಂಟ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿದ್ರೆ ಆಯಿತು.
ಹೌದು, ರೆಡಿ ಫಾರ್ ರಿಜಿಸ್ಟ್ರೇಷನ್.
ಎಸ್ ಎಸ್, ಇದು ಕಂಪ್ಲೀಟ್ಲಿ ಏಕಾತ ಇರುವಂಥ ಸೈಟ್ಸ್ಗಳಲ್ವಾ ಇಲ್ಲಿರುವಂಥದ್ದು ಎಲ್ಲವೂ
ಹೌದು, BMRDA Approved individual sites A khata.
ಏಕಾತ.
ಹೌದು,
ಇದೀಗ ಎಕ್ಸಾಕ್ಟ್ ಸ್ಥಳ ಯಾವುದು ಸರ್?
ಮೈಸೂರು ರೋಡಲ್ಲಿ ನಿಮಗೆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜಿಂದ ರೈಟ್ ತೊಗೊಂಡ್ರೆ ನಿಮ್ಗೆ ಎಕ್ಸಾಕ್ಟ್ 8 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ, 8 kilometre.
Big Banyan Tree next ನಮ್ಮ layout,
Okay, big banyan tree ಅಂತ ನಿಮ್ಗೆ ಗೊತ್ತಿರ್ಬೋದು, Bengaluru ಲ್ಲಿ ಅದೊಂದು ದೊಡ್ಡ ಆಲದ ಮರ ಅಂತ ಕರೀತಾರೆ.
ದೊಡ್ಡ ಆಲದ ಮರ. ಹೌದು,
ಅಲ್ಲಿಂದ ಒಂದು 2 ಕಿಲೋಮೀಟರ್ ಅಲ್ವಾ ಇಲ್ಲಿಗೆ?
ಹಾಂ, 1.5-2 ಕಿಲೋಮೀಟರ್ ಮ್ಯಾಕ್ಸಿಮಮ್ ಅಷ್ಟೇ.
ಎಸ್ ಎಸ್, ನಾನು ಬರ್ತಾ ಈ ದಾರಿಲಿ ಬಂದೆ. ಅಲ್ಲಿ ಬರ್ತಿರ್ಬೇಕಾದ್ರೆ ತುಂಬ ಮನೆಗಳು ಬಿಲ್ಡ್ ಆಗಿರೋದನ್ನ ನೋಡಿದೆ ವೀಕ್ಷಕರೇ.
ಹೌದು, ಡೆವಲಪ್ಮೆಂಟ್ ಆಗಿದೆ.
ಹೌದು, ನಿಮಗೂ ಈಗ ಆ ಕಡೆ ಕಾಣಿಸ್ತಿರ್ಬೋದು ನೋಡಿ, ಸಿಕ್ಕಾಪಟ್ಟೆ ಮನೆಗಳು ಡೆವಲಪ್ ಆಗಿದೆ. ಬಹುಶಃ ಇವತ್ತಿನ ದಿನಮಾನಸಕ್ಕೆ ಇದನ್ನ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಪ್ರದೇಶದಲ್ಲಿ ನಾವು ಒಂದು ಸೈಟನ್ನು ತಗೊಂಡಿದ್ದೀವಿ ಅಂತ ಅನ್ನಿಸ್ಬೋದು.
ಹೌದು
ಸರ್, ಈಗ ಸದ್ಯಕ್ಕೆ ಇಲ್ಲಿ ರೇಟ್ ಎಷ್ಟಿದೆ ಸರ್? ನಿಮ್ಮ ರಿಜಿಸ್ಟ್ರೇಷನ್ ಮೆಥಡ್ಗಳೆಲ್ಲ ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಸರ್.
ಸರ್, ರೆಗ್ಯುಲರ್ ರೇಟ್ ಇದು 2800 ರೂಪಾಯಿ ರೇಟ್ ಇದೆ.
ಓಕೆ, ಇಲ್ಲಿ
ಅಂದರೆ 2400 ರೂಪಾಯಿ, 28 ಲಕ್ಷ ಓಡ್ತಿದೆ.
ಓಕೆ
ನಾವು ಒಂದು ಆಫರ್ ಕೊಡ್ತಿದ್ದೀವಿ ನಿಮ್ಮ ಸ್ಟುಡಿಯೋ ಕಡೆಯಿಂದ, ನಿಮ್ಮ ವಿಡಿಯೋ ಕಡೆ ನೋಡ್ಕೊಂಡು ಬಂದವ್ರಿಗೆ ಸಂಕ್ರಾಂತಿ ಆಫರ್ ಅಂತ ಹೇಳ್ಬಿಟ್ಟು 28 ಲಕ್ಷ ಇರೋ ಸೈಟನ್ನ 25 ಲಕ್ಷ ಕೊಡ್ತೀವಿ.
ಓಕೆ ಓಕೆ, ಹಾಂ,
30-40 28 ಲಕ್ಷ ಇರೋ ಸೈಟನ್ನ ಸಂಕ್ರಾಂತಿ ಆಫರು, ಲಿಮಿಟೆಡ್ ಆಫರು 25 ಲಕ್ಷ ಕೊಡ್ತೀವಿ.
28 ಲಕ್ಷ ಇರುವಂಥ ಸೈಟನ್ನು. ಹಾಂ, ವಾ ವಾ ವಾ, ನೋಡಿ 3 ಲಕ್ಷ ರೂಪಾಯಿ ಡಿಸ್ಕೌಂಟ್ ಇದೆ ಇಲ್ಲಿ. ಈ ವಿಡಿಯೋನ ನೋಡಿ ಯಾರಾದರೂ ಸೈಟ್ಸನ್ನು ಪರ್ಚೇಸ್ ಮಾಡಿದರೆ. ಸೊ BMRDA approval ಅಂತ ಹೇಳಿದ್ರೆ ಮತ್ತೆ ಬಹುಶಃ ಆಲ್ಮೋಸ್ಟ್ ಆಲ್ ಏನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ ಅದೆಲ್ಲ ಪಕ್ಕಾ ಕ್ಲಿಯರ್ ಇರುತ್ತೆ ಅಂತ ಹೇಳಿ ಒಂದು.
ಎಲ್ಲ ಇಂಡಿವಿಜುವಲ್ ಸೈಟ್ಸ್ಗೆ ಏಕಾತ ಇರುತ್ತೆ.
ಹಾಂ,
ಫುಲ್ ಸ್ಪೈರಲ್ ಬೈಂಡಿಂಗ್ ಬುಕ್ಲೆಟ್ ಕೊಡ್ತೀವಿ.
ಓಕೆ, ಹಾಂ ಹಾಂ, ಆ ಬುಕ್ಕನ್ನು ತೋರಿಸ್ಬಿಡಿ ಸರ್, ಯಾಕಂದರೆ ಏಕಾತ ಆದ್ರಿಂದ ಕಂಪ್ಲೀಟಾಗಿ ತೋರಿಸ್ಲೇಬೇಕು ನಾವು.
ಅವರು ಲೀಗಲ್ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಬಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಸರ್ ಇದು ಹೌದು, BMRDA Approved 911 A khata, 911 A khata.
okay, ಹಾಂ ಹಾಂ,
ಇಲ್ಲಿ ನೋಡಿ, 11 A khata.
ಓಕೆ Okay,
individual ಸೈಟ್ಸ್ಗೆ site number 76 ಇದೆ.
ಹಾಂ, ಓಕೆ,
9 9 form number 9, ಸೇಮ್ 76ಗೆ ಫಾರ್ಮ್ ನಂಬರ್ 11A, 911 A khata ಇದೆ.
ಹಾಂ, ಓಕೆ, ವಾ ವಾ,
ಇಂಡಿವಿಜುವಲ್ ಸೈಟ್ಸ್ A ಖಾತಾ ಎಲ್ಲ ಫುಲ್ಲು ಇಡೀ ಲೇಔಟ್ದು ಬುಕ್ಲೆಟ್ ರೆಡಿ ಇದೆ ಖಾತಾ.
ಹ್ಞೂ ಹ್ಞೂ, ಓಕೆ ಓಕೆ
ಅದ್ರ ಜೊತೆಗೆ ಸ್ಪೈರಲ್ ಬೈಂಡಿಂಗ್ ಆಗಿರುವಂಥ ಡಾಕ್ಯುಮೆಂಟ್ಸ್, ಇದು full documents, legal documents, mother ಡೀಡಿಂದ ಹಿಡ್ಕೊಂಡು ಮಿನಿಮಮ್ 60 ವರ್ಷ ಡಾಕ್ಯುಮೆಂಟ್ಸ್ ಇರುತ್ತೆ ಇದರಲ್ಲಿ.
okay okay, ಹಾಂ, ಇದರಲ್ಲಿದೆ.
60 ಇಯರ್ಸ್ ಡಾಕ್ಯುಮೆಂಟ್ಸ್ ಇದರಲ್ಲಿ ಇರುತ್ತೆ.
ಮೈ ಗಾಡ್.
ಚೆಕ್ ಮಾಡಿಸ್ಕೊಳ್ಳಿ.
ಹಾಂ
ಓಕೆ, ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಲಾಯರ್ ಓಕೆ ಅಂದಮೇಲೆ, ಇಲ್ಲ ಅಕಸ್ಮಾತ್ 1 ಆರ್ 2 ಕ್ವೈರೀಸ್ ಇದ್ರೆ ನಮ್ಗೆ ಕಳಿಸ್ಲಿ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ಹಾಂ ಹಾಂ,
ಆ ಡಾಕ್ಯುಮೆಂಟ್ಸ್ ನಾವು ಸಬ್ಮಿಟ್ ಮಾಡಿದ್ಮೇಲೆ ಅವ್ರು ಬಂದ್ಬಿಟ್ಟು ಸೈಟ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ.
ಓಕೆ, ಅಗ್ರಿಮೆಂಟ್ ಮಾಡ್ಕೋಬೋದು.
ಎಸ್,
ಎಸ್, ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ ಸರ್. ಯಾರೇ ಏನಾದರೂ ಡೌಟ್ಸ್ಗಳಿದ್ರು ಕೂಡ ಆ ನಂಬರ್ ಕರೆ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದಲ್ವಾ?
ಕರೆ ಮಾಡ್ಬೋದು. ಎಸ್ ಎಸ್ ಎಸ್,
ಓಕೆ, 24/7 ಇವ್ರ ನಂಬರ್ ಆನಲ್ಲಿ ಇರುತ್ತೆ. ಸೊ ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ಇಲ್ಲ ನಿಮಗೆ ಕರೆ ಮಾಡೋಕ್ಕಾಗಿಲ್ಲ ಅಥವಾ ಕಾಲ್ ಏನಾದ್ರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವರಿಗೆ ಒಂದು ಟೆಕ್ಸ್ಟ್ ಮೆಸೇಜ್ ಹಾಕಿದ್ರೆ ಅವ್ರ ಕಡೆಯಿಂದನೇ ನಿಮಗೆ ಕಾಲ್ ಬರುತ್ತೆ.
ಕಾಲ್ ಬರುತ್ತೆ.
ಎಸ್, ಈಗ ಇಲ್ಲಿ ಟೋಟಲ್ ಆಗಿ ಎಷ್ಟು ಸೈಟ್ಗಳಿದೆ ಸರ್?
ಸೊ 181 ಸೈಟ್ ಇದೆ.
ಓಕೆ, ಹಾಂ, ಓಕೆ, 100+ ಇದೆ.
ಇವಾಗ ಅವೈಲೇಬಲ್ ಸೈಟ್ಸು 100+ ಇದೆ. ಅವೈಲೇಬಲ್ ಸೈಟ್ಸು ಉಳಿದಿದ್ದೆಲ್ಲ ಸೇಲ್ ಆಗಿದೆ. ಇನ್ನು 100+ ಸೈಟ್ಸ್ ಅವೈಲೇಬಲ್ ಇದೆ.
ಓ, ಒಂದು 80 ಸೈಟ್ಸ್ ಸೇಲ್ ಆಗಿಬಿಟ್ಟಿದೆ ಆಲ್ರೆಡಿ.
ಹೌದು, ಸೇಲ್ ಆಗಿದೆ.
ಓಕೆ, ಈಗ ನೀವೊಂದು ಆಫರ್ ಹೇಳಿದ್ರಿ 3 ಲಕ್ಷ ರೂಪಾಯಿ ಕಡಿಮೆ ಆಗುತ್ತೆ ಅಂತ ಹೇಳಿ.
ಹೌದು,
ಇದು ಸಂಕ್ರಾಂತಿವರೆಗಿರುತ್ತಾ ಅಥವಾ ಸಂಕ್ರಾಂತಿ ಆದ್ಮೇಲೂ ಇರುತ್ತಾ ಹೆಂಗೆ ಸರ್?
ಸಂಕ್ರಾಂತಿ ಆಫರ್ ಅಂತ ಹೇಳಿದೀವಿ.
ಹಾಂ,
ಲಿಮಿಟೆಡ್ ಸೈಟ್ಸ್, ಒಂದು 25 ಸೈಟ್ಸ್ ಸೋಲ್ಡ್ ಆಗೋವರೆಗೂ ಆ ಆಫರ್ ಇರುತ್ತೆ.
ಇರುತ್ತೆ, ಆಮೇಲೆ ಬಂದರೆ ಇರೋದಿಲ್ಲ. ಮತ್ತೆ ಅಗೇನ್ 28 ಲ್ಯಾಕೆ ಆಗುತ್ತೆ.
ಆಮೇಲೆ ಬಂದರೆ ಅಗೇನ್ 2400 ರುಪೀಸ್ ಅಂದರೆ ನಿಮಗೆ 28,80,000 ಆಗುತ್ತೆ.
ಹಾಂ ಹಾಂ,
ನೆಗೋಷಿಯಬಲ್ ಅಂದರೆ ಒಂದು 100 ರುಪೀಸು 150 ರುಪೀಸ್ ನೆಗೋಷಿಯಬಲ್ ಮಾಡ್ತೀವಿ ಅವಾಗ ಅಷ್ಟೇ.
ಮಾಡ್ತೀರಾ ಅಂದರೆ ಒಂದು 28 ಲ್ಯಾಕ್ಗೆ ಅಪ್ರಾಕ್ಸಿಮೇಟ್ ಅಷ್ಟಿಗೆ ಬರ್ಬೋದು.
ಅಪ್ರಾಕ್ಸಿಮೇಟ್ ಒಂದು 1 ಲಕ್ಷ 1.5 ಲಕ್ಷ ಕಡಿಮೆ ಮಾಡ್ತೀವಿ ಅವಾಗ.
1 ಲಕ್ಷ 1.5 ಲಕ್ಷ.
ಇವಾಗ ಅಂದರೆ 3,80,000 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
ಓಕೆ ಓಕೆ ಸರ್, ಈಗ ಸುತ್ತಳತೆಗಳು ಏನಿದೆ ಇದರದ್ದು? ಅಂದರೆ ಎಲ್ಲ ಒಂದೇ ಸುತ್ತಳತೆಯಲ್ಲಿ ಇರುತ್ತಾ ಅಥವಾ ಹೇಗೆ ಅಂತ?
30-40, 30-50, 40-60 ಈ ಥರ ಸೈಟ್ಸ್ ಇದೆ.
ಓಕೆ,
ಟೋಟಲ್ ಪ್ರಾಜೆಕ್ಟ್ ಬಂದ್ಬಿಟ್ಟು ನಿಮಗೆ 12 ಏಕರ್ಸ್ ಇದೆ.
12 ಎಕರ್ಸ್ ಇದೆಯಾ ಇಲ್ಲಿ?
12 ಏಕರ್ಸ್ ಪ್ರಾಜೆಕ್ಟ್ಸ್ ಇದೆ,
ಓಹೋ ಹೋ ಹೋ, ಅಲ್ಲಿವರೆಗಿದೆ.
ಅಲ್ಲಿವರೆಗೂ ಇದೆ.
ಓಕೆ, ಈ ಅಮ್ಯುನಿಟೀಸ್ಗಳ ಬಗ್ಗೆ ಹೇಳಿ ಸರ್, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಯಾಕಂದರೆ.
ಅಮ್ಯುನಿಟೀಸ್ ನಿಮಗೆ ವಾಟರ್ ಟ್ಯಾಂಕ್ ರೆಡಿ ಇದೆ, ಎಲೆಕ್ಟ್ರಿಕಲ್ ಲೈನ್ ರೆಡಿ ಇದೆ, drainage, sewage, water connection.
ಹ್ಞೂ ಹ್ಞೂ okay, ಹಾಂ,
ಜನಕ್ಕೆ ಮೇನ್ ಬೇಕಾಗಿರೋದು ಕರೆಂಟ್ ಇರಬೇಕು, ನೀರು ಇರಬೇಕು.
ಹೌದು, ನೀರಿರ್ಬೇಕು.
ರೋಡ್ ರೆಡಿ ಇದೆ ನಿಮಗೆ.
ಎಸ್, ಇದು 50 ಅಡಿ.
50 ಅಡಿ ರೋಡ್ ಇದು, 50 ಫೀಟ್ ರೋಡು, 50 ಅಡಿ ರೋಡು, ಒಳಗಡೆ ಇರೋದು 30 ಅಡಿ, ಆ ಕಡೆ ಇನ್ನೊಂದು 50 ಅಡಿ ಬರುತ್ತೆ.
ಹಾಂ, ಓಕೆ ಓಕೆ ಓಕೆ. ಓ, ರೋಡಿಗೆ ಯಾವುದೇ ಇದಿಲ್ಲ, 50 ಅಡಿ ರೋಡ್ ಇದೆ.
ನಮ್ಮ ಲೇಔಟಲ್ಲಿ 30 ಅಡಿ ರೋಡು, 40 ಅಡಿ ರೋಡು, 50 ಅಡಿ ರೋಡು, ಇಷ್ಟು ರೋಡು ಕನೆಕ್ಟಿವಿಟಿ ಇದೆ.
ಹಾಂ, ಓಕೆ, ಎಸ್ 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 ಎಸ್, ಇಲ್ಲಿ ಬರ್ದಿದ್ದಾರೆ ನೋಡಿ, ವಾಟರ್ ಟ್ಯಾಂಕ್ ಇದೆ, 30 ಅಡಿ, 40 ಅಡಿ, 50 ಅಡಿ ರೋಡ್ ಇದೆ, ಎಲೆಕ್ಟ್ರಿಕ್ ಪೋಲ್ ಇದೆ, ಪಾರ್ಕ್ ಇದೆ, ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ.
ಹೌದು ಹೌದು, ರೋಡ್ಸ್ ಇದೆ, ಪಾರ್ಕ್ ಇದೆ, ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ, ಮಾಮೂಲಿ ಸಿವಿಕ್ ಕಮ್ಯುನಿಟೀಸ್ ಇದೆ, ಕಾಮನ್ ಏರಿಯಾ ಇದೆ.
ಓಕೆ, ಪಾರ್ಕ್ ಮತ್ತು ಚಿಲ್ಡ್ರನ್ ಪ್ಲೇ ಏರಿಯಾ ಎಲ್ಲಿ ಬರುತ್ತೆ ಸರ್?
ಆ ಕಡೆ ಇದೆ, ಅಲ್ಲಿ ಕಾಣಿಸ್ತಿದಲ್ಲ, ಆ ಕಡೆ ಗ್ರೀನರಿ ಕಾಣಿಸ್ತಿದೆಯಲ್ಲ ಅದು.
ಓಕೆ ಓಕೆ, ಹಾಂ ಹಾಂ ಹಾಂ, okay, ಇದು water tank.
ಮತ್ತೆ STP ಕಾಣಿಸ್ತಿದೆಯಲ್ಲ ಅದು STP, ಅದು water tank.
Okay okay, super sir. ಮತ್ತು ಹೈಲೈಟ್ಸ್ಗಳಂತ ಹೇಳಿದ್ರೆ ಇಲ್ಲಿಂದ ಎಷ್ಟೆಷ್ಟು ದೂರ ಯಾವ್ಯಾವ ಏರಿಯಾಕ್ಕೆ ಆಗುತ್ತೆ ಅಂತಾನು ಕೂಡ ಬರ್ದಿದ್ದೀರಾ. ಸೊ ಅದನ್ನು ಒಮ್ಮೆ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ ಸರ್.
ಹೌದು, ಇದು ನಿಮಗೆ ಮೈಸೂರು ರೋಡಿಂದ 8 ಕಿಲೋಮೀಟರ್ ಆಗುತ್ತೆ.
ಹ್ಞೂ, ಓಕೆ,
ಚಲ್ಲಘಟ್ಟ ಮೆಟ್ರೋ ಸ್ಟೇಷನಿಂದ 9 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ,
ಮತ್ತೆ ಮಾಗಡಿ ರೋಡ್ ಕಡೆಯಿಂದ ತಾವರೆಕೆರೆ ಮಾಗಡಿ ರೋಡ್ ಇದೆಯಲ್ಲ, ತಾವರೆಕೆರೆಯಿಂದನೂ 8 ಕಿಲೋಮೀಟರ್ ಆಗುತ್ತೆ.
ಓಕೆ, ಹಾಂ ಹಾಂ,
ನಿಮಗೆಲ್ಲ ಬಿಗ್ ಬನಿಯನ್ ಟ್ರೀಯಿಂದ 1.5-2 ಕಿಲೋಮೀಟರ್ಸು, ರಾಮೋಹಳ್ಳಿಯಿಂದ 4 ಕಿಲೋಮೀಟರ್ಸು, ಎಲ್ಲ ಹತ್ರ ಇರೋದೆ.
ಓಕೆ, ಎಲ್ಲ ಇದಕ್ಕೂ ಹತ್ತಿರ ಇದೆ.
ಕಾಲೇಜಸ್ ಎಲ್ಲ ಇದೆ ನಿಮಗೆ.
ಹಾಂ, ಏನಿದೆ ನಿಯರ್ ಬೈ ಯಾವ ಕಾಲೇಜ್ ಇದೆ ಇಲ್ಲಿ?
ಈಸ್ಟ್ ವೆಸ್ಟ್ ಕಾಲೇಜ್ ಇದೆ, ನೀವು ಬರ್ತಾ ಬಿಗ್ ಬನಿಯನ್ ಹತ್ರ ಈಸ್ಟ್ ವೆಸ್ಟ್ ಕಾಲೇಜ್ ಇದೆ.
ಓಕೆ, ಹಾಂ ಹಾಂ, ಓಕೆ,
ತುಂಬ ಕಾಲೇಜಸ್ ಇದೆ ಇಲ್ಲಿ ಸರೌಂಡಿಂಗ್ ಎಲ್ಲ. ಮತ್ತೆ BDA layout ನಿಮಗೆ 4.5 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಅಷ್ಟೇ.
ಹಾಂ, ಇಲ್ಲಿಂದ ಅಷ್ಟೇ.
ಕೆಂಪೇಗೌಡ BDA layout ಏನಿದೆ ರಾಮೋಹಳ್ಳಿಗೆ ಅಟ್ಯಾಚ್ ಬಂದಿದೆ ಕೊಮ್ಮಘಟ್ಟ, ಅದು 4.5 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ನಿಯರ್ ಬೈ.
ಓಕೆ, ಹಾಂ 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 ಹಾಂ,
ಅಲ್ಲಿ ನಿಮಗೆ ನಿಯರ್ ಬೈ 5,000 6,000ವರೆಗೂ ರನ್ನಿಂಗ್ ಇದೆ.
ಓಕೆ
ನಾವು ಕೊಡ್ತಿರೋದಿಲ್ಲಿ ಓನ್ಲಿ ಫಾರ್ 2,400 ನೆಗೋಷಿಯಬಲ್.
ಓಕೆ ಓಕೆ sir, ಈಗ ಸೈಟ್ ತಗೋಬೇಕು ಅಂತ ಹೇಳಿದ್ರೆ ಒಂದು ಸೆಕ್ಯೂರ್ ಇನ್ವೆಸ್ಟ್ಮೆಂಟ್ ಆಗಬೇಕು, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಒಂದು Bank Loan ಕೂಡ ಬೇಕಾಗುತ್ತೆ ಸರ್.
Bank Loan ಸಿಗುತ್ತೆ.
ಯಾಕಂದ್ರೆ ಮಧ್ಯಮ ವರ್ಗದವ್ರಿಗೆ ಒಂದು ತಗೋಬೇಕು ಅಂತ ಹೇಳಿದ್ರೆ ಅಷ್ಟು ಅಮೌಂಟ್ ಇರೋದಿಲ್ಲ.
ಹೌದು,
ಸೊ Bank Loan ಅಂತ ಹೇಳಿದ್ರೆ ಯಾವ್ಯಾವ ಬ್ಯಾಂಕ್ಗಳಲ್ಲಿ ಲೋನ್ ಆಗ್ಬೋದು? ಏಕಾತ ಅಂತ ಹೇಳಿದ್ರೆ
ನ್ಯಾಷನಲೈಸ್ ಬ್ಯಾಂಕಲ್ಲೇ ಸಿಗುತ್ತೆ. ಏಕಾತ ಅಂದ್ರೆ ಕಣ್ಣು ಮುಚ್ಕೊಂಡು ಲೋನ್ ಕೊಡ್ತಾರೆ.
ಹಾಂ, ಓಕೆ, ಹ್ಞೂ ಹ್ಞೂ,
ನಿಮ್ಗೆಲ್ಲ ಡಾಕ್ಯುಮೆಂಟ್ಸ್ ನಾವೇನಿದೀವಿ ಇದು ಕೊಟ್ಟರೆ ನಾವು ಆಲ್ರೆಡಿ ಅಪ್ರೂವ್ ಮಾಡಿಸಿದೀವಿ.
ಓಕೆ ಓಕೆ, ಹಾಂ ಹಾಂ,
ನಿಮಗೆ LICಯಿಂದ ಆಗಿದೆ, HDFCಯಿಂದ ಆಗಿದೆ, ಮತ್ತೆ ಕ್ಯಾನ್ಫಿನಲ್ಲಿ ಆಗಿದೆ, ಆಕ್ಸಿಸ್ ಬ್ಯಾಂಕಲ್ಲಿ ಆಗಿದೆ.
ಓಕೆ ಓಕೆ ಹಾಂ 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 ಸರ್.
ಯಾವ ಬ್ಯಾಂಕಲ್ಲಾದ್ರೂ ಲೋನ್ ತೊಗೊಳ್ಬೋದು. ಲೋನ್ ಏನು ತೊಂದರೆ ಇಲ್ಲ, ಲೋನ್ ಕೊಡ್ತೀವಿ.
ಓಕೆ, ಇಲ್ಲೊಂದು
ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ, ಯಾರು ಪರ್ಚೇಸರ್ ಇರ್ತಾರೆ ಅವ್ರ ಪ್ರೊಫೈಲ್ ನೀಟಾಗಿದ್ರೆ, ನಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ, ಲೋನ್ ಕೊಡ್ತಾರೆ.
ಓಕೆ ಹಾಂ
ಅಪ್ ಟು 70%.
ಲೋನ್ ಕೊಡ್ತಾರೆ.
ನಮ್ಮದು ಮಾರ್ಕೆಟ್ ವ್ಯಾಲ್ಯೂ ಬಂದ್ಬಿಟ್ಟು 2000 ಏನು ನಾವು ಚೇಂಜ್ ಮಾಡ್ತಿದ್ದೀವಿ, ಗೌರ್ಮೆಂಟ್ ವ್ಯಾಲ್ಯೂ ಬಂದ್ಬಿಟ್ಟು 1750 ರುಪೀಸ್ ಇದೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ 75, 85, 90ವರೆಗೂ ಕೊಡ್ತಾರೆ. 90%ವರೆಗೂ ಲೋನ್ ಕೊಡ್ತಾರೆ.
Wow wow wow, super sir. ಈಗ ಇಲ್ಲಿ ಒಂದು ಡೈಮೆನ್ಷನ್ ಮೆನ್ಷನ್ ಮಾಡಿದ್ದೀರಾ, 30 40 30 30 30 50 ಅಂತ ಮೆನ್ಷನ್ ಆಗಿದೆ.
ಹೌದು, ಆರ್ಟ್ ಸೈಟ್ಸು ನಿಮಗೆ 30 30 ಇರ್ಬೋದು, 20 40 ಇರ್ಬೋದು, 25 40 ಇರ್ಬೋದು.
ಜೊತೆ ODD ಸೈಟ್ಸ್ಗಳಂತ ಇದೆ ಸರ್. ಹಾಂ ಓಕೆ ಹಾಂ ಹಾಂ ಓಕೆ ಓಕೆ
ಸ್ವಲ್ಪ ಕ್ರಾಸ್ ಇರ್ತದೆ, ಸ್ವಲ್ಪ ಆರ್ಟ್ ಸೈಟ್ ಇರ್ತದೆ, ಅದನ್ನ ಆರ್ಟ್ ಸೈಟ್ ಅಂತ ಹೇಳ್ತೀವಿ.
ಓಕೆ ಸರ್, ಇಲ್ಲಿರೋದು ನಿಮ್ಮದೇ ಸೈಟ್ಸ್ ಇದು?
ಇಲ್ಲಿರೋದು ನಮ್ದೇನೆ, ಅಲ್ಲಿವರೆಗೂ ಇದೆ.
ಓಕೆ, ಇದು ಅಲ್ಲಿಯವರೆಗೆ ಅಟ್ಯಾಚ್ ಆಗುತ್ತೆ.
ಹೌದು ಹೌದು,
ಈ ಕಡೆ ರೈಟ್ ಸೈಡ್ ಇರೋದು ಕೂಡ ಹೌದು.
ಅದು ನಮ್ದೇನೆ.
ಹಾಂ ಹಾಂ ಇದು ಎಲ್ಲಿಗೆ ಎಂಡ್ ಆಗುತ್ತೆ?
ಅಲ್ಲಿ ಪೋಲ್ ಕಾಣಿಸ್ತಿದೆಯಲ್ಲ, ಆ ಮನೆವರೆಗೂ, ನಿಯರ್ ಆ ಮನೆವರೆಗೂ ಹೋಗುತ್ತೆ,
ಹಾಂ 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 okay okay, super sir. Bank loan ಬಗ್ಗೆನೂ ಕೂಡ ಸರ್ ಹೇಳಿದ್ರು. ಏಕಾತ ಇರುವಂಥ ಸೈಟ್ಸ್ಗಳನ್ನು ನಾವು ಪರ್ಚೇಸ್ ಮಾಡೋಕೆ ಹೋದರೆ ನಿಮಗೆ ಆಲ್ಮೋಸ್ಟ್ ನ್ಯಾಷನಲ್ ಬ್ಯಾಂಕಲ್ಲೇ ಸೈಟ್ಸನ್ನು ಲೋನನ್ನು ಕೊಡೋದ್ರಿಂದ ಸೈಟ್ಸನ್ನು ಆರಾಮಾಗಿ ಪರ್ಚೇಸ್ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಪರ್ಚೇಸ್ ಮಾಡ್ಬೋದು.
ಯಾರು ಏನೇ ಆಗಲಿ, ಯಾವುದೇ ಸೈಟ್ಸನ್ನು ಪರ್ಚೇಸ್ ಮಾಡಲಿ, ಫಸ್ಟು ಒಂದು ಡಾಕ್ಯುಮೆಂಟ್ ಚೆಕ್ ಅಂತ ನೀವು ವೆರಿಫಿಕೇಷನ್ ಅಂತ ಮಾಡಲೇಬೇಕು. ಸೊ ಈ ಥರ ಡಾಕ್ಯುಮೆಂಟೇಷನ್ ನಮಗೇನಾದರೂ ಬೇಕು ಅಂತ ಹೇಳಿದ್ರೆ ಸರ್, ಅದಕ್ಕೇನಾದರೂ ಫೀಸ್ ದುಡ್ಡು ಕೊಟ್ಟು ತಗೊಂಡು ಹೋಗ್ಬೇಕಾ ಹೇಗೆ ಸರ್?
ಫಸ್ಟು ನಮ್ಮದು ಪ್ರೊಸೀಜರ್ ಹೇಳ್ತೀನಿ.
ಹಾಂ ಓಕೆ
ಕಸ್ಟಮರ್ ಬರ್ತಾರೆ, ಸೈಟ್ ಸೆಲೆಕ್ಟ್ ಮಾಡ್ತಾರೆ. ಸೈಟ್ ಸೆಲೆಕ್ಟ್ ಮಾಡಿದ್ಮೇಲೆ ರೇಟ್ ಫೈನಲೈಸ್ ಮಾಡ್ಕೊತೀವಿ.
ಹಾಂ ಓಕೆ
ಒಂದು ನಮ್ಮ ಕಂಪ್ನಿಯಿಂದ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ.
ಹ್ಞೂ
ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ್ಮೇಲೆ 5,000 ರುಪೀಸ್ ಟೋಕನ್ ಅಡ್ವಾನ್ಸ್ ಕೊಡಬೇಕು.
ಓಕೆ 5,000 ಅಷ್ಟೇನಾ?
5,000 ಅಷ್ಟೇ. ಒಂದು ಸೈಟ್ ಬುಕ್ಕಿಂಗ್ ಅಮೌಂಟು ಇಲ್ಲ, booking amount only for 5,000.
ಓಕೆ, ಬೇರೆಯವರೆಲ್ಲ 20,000 30,000 ಕೇಳ್ತಾರಲ್ಲ ಸರ್? ಅಷ್ಟೇ.
5,000 ಕೊಟ್ಟರೆ ಬುಕ್ಕಿಂಗ್ ಮಾಡ್ತೀವಿ ಒಂದು ಸೈಟು.
ಹಾಂ ಹಾಂ ಓಕೆ ಓಕೆ
10 ಡೇಸ್ ಟೈಮ್ ಕೊಡ್ತೀವಿ, ಒಂದು ವಾರ ಇಲ್ಲ 10 ಡೇಸು. ಅದರಲ್ಲಿ ಅವರು ಲೀಗಲ್ ಚೆಕ್ ಮಾಡಿಕೊಂಡು ವಾಪಸ್ ಬಂದು ಅಗ್ರಿಮೆಂಟ್ ಮಾಡ್ಕೊಬೇಕು.
ಓಕೆ, ಅಗ್ರಿಮೆಂಟ್ ಮಾಡ್ಕೋಬೋದು. ಈಗ ಇಲ್ಲಿ ಬೋರ್ ಸೌಲಭ್ಯಗಳು ಅದೆಲ್ಲ ಇದೆಯಾ ನೀರಿಗೆ?
ಎಲ್ಲ ಇದೆ, ಬೋರ್ವೆಲ್ ಇದೆ, ವಾಟರ್ ಟ್ಯಾಂಕ್ ಇದೆ, STP ಇದೆ, ಎಲೆಕ್ಟ್ರಿಕಲ್ ಲೈನ್ ಇದೆ, ಟಾರ್ ರೋಡ್ ಇದೆ, ಎಲ್ಲ ರೆಡಿ ಇದೆ.
ಹಾಂ ಹಾಂ ಓಕೆ,
ಎಲ್ಲ ರೆಡಿ, ಏನು ನಮ್ಮ ಕೆಲಸ ಪೆಂಡಿಂಗ್ ಇಲ್ಲ.
ಎಲ್ಲ ರೆಡಿ ಇದೆ.
ಜಸ್ಟ್ ಕ್ಲೀನ್ ಮಾಡಬೇಕಿತ್ತು, ಸ್ವಲ್ಪ ಕ್ಲೀನ್ ಮಾಡಿದೀವಿ ಅಷ್ಟೇ.
ಇಲ್ಲಿ ಹಾಂ, ಇಲ್ಲೊಂದು ವರ್ಡನ್ನು ನಾನು ಇಲ್ಲೆಲ್ಲೋ ಗಮನಿಸಿದೆ. ಸೊ ಏನಿಲ್ಲ, ಕನ್ಸ್ಟ್ರಕ್ಷನ್ ಮಾಡೋದಾದರೂ ರೆಡಿ ಇದೆ, ಸುಮ್ಮನೆ ಪರ್ಚೇಸ್ ಮಾಡಿ ಇಟ್ಕೊಳ್ಳೋದಾದ್ರೂ ಬೆಸ್ಟ್ ಆಗಿದೆ ಅಂತ ಹೇಳಿ ಇಲ್ಲೆಲ್ಲೋ ಮೆನ್ಷನ್ ಮಾಡಿ.
ಇನ್ವೆಸ್ಟ್ಮೆಂಟ್ ಪರ್ಪಸ್ ಕೂಡ 100% ಒಳ್ಳೆ ಏರಿಯಾ, ಜೊತೆಗೆ ಮನೆ ಕಟ್ಟೋರು ಕೂಡ ಒಳ್ಳೆ area.
ಹಾಂ ಓಕೆ, correct correct sir, correct.
BMRDA Approved A Khata ಆಗಿರೋದ್ರಿಂದ ಏನೂ ಭಯ ಇಲ್ಲದೆ 200% ಸುಮ್ಮನೆ ಬಂದು ಕಣ್ಣು ಮುಚ್ಕೊಂಡು ರಿಜಿಸ್ಟರ್ ಮಾಡಿ ಮನೆಗೆ ಮಲ್ಕೊಬೋದು, ನಿಮ್ಮದೇ ನಿದ್ದೆ ಮಾಡ್ಬೋದು.
ಹಾಂ ಅಲ್ವಾ? ಎಸ್, ನಂದು ಒಂದು site ಇದೆ Bengaluru.
ಇದು DC conversion ಅಲ್ಲ, ರೆವಿನ್ಯೂ ಅಲ್ಲ, BMRDA Approved A Khata.
ಹಾಂ, ಏಕಾತ ನಂದು ಒಂದು ಸೈಟ್ ಇದೆ ಅಂತ ಹೇಳುವವ್ರಿಗೂ ಕೂಡ ಇದು ಬೆಸ್ಟ್ ಆಗಿರುತ್ತೆ.
ಹೌದು, ಬೆಸ್ಟ್ ಬೆಸ್ಟ್
ಮತ್ತೆ ಸೆಕ್ಯೂರ್ ಇನ್ವೆಸ್ಟ್ಮೆಂಟ್ ಸರ್, ನೀವು ಇದೇ ಪ್ರದೇಶದಲ್ಲಿ ಇಲ್ಲೇ ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿಕೊಂಡು ಇಲ್ಲೇ ಓಡಾಡೋದ್ರಿಂದ ನಾನು ಕೇಳ್ತೀನಿ, ಇಲ್ಲಿ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲವನ್ನ ಗಮನಿಸಿದ್ರೆ ಇದು ಎಷ್ಟು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಸರ್ ಮುಂದಿನ ದಿನಕ್ಕೆ?
ಸರ್. ಈಗ ಇವಾಗ ಆಲ್ರೆಡಿ ರೋಡ್ಸ್ ಕೂಡ ಎಲ್ಲ ಕಡೆ ಡೆವಲಪ್ಮೆಂಟ್ ಆಗಿರೋದ್ರಿಂದ 3500 ರುಪೀಸ್ವರೆಗೂ ರೇಟ್ ಇದೆ ಇಲ್ಲಿ.
ಹಾಂ ಓಕೆ, ಇಲ್ಲಿ
ಈ ಸರೌಂಡಿಂಗಲ್ಲಿ ಮೈಸೂರು ರೋಡಲ್ಲಿ ಒಳಗಡೆ ಬಂದರೆ 3500 ರುಪೀಸ್ ರೈಟ್ ಇದೆ.
ಓಕೆ.
ಈ 3 ವರ್ಷ ಇಂಚೆ ಇಷ್ಟು ಡೆವಲಪ್ಮೆಂಟ್ ಆಗಿರಲಿಲ್ಲ. ಈಗ ಎಲ್ಲ ರೋಡ್ಸ್ ಡೆವಲಪ್ಮೆಂಟ್ ಆಗಿರೋದ್ರಿಂದ 140 ಅಡಿ ರೋಡ್ ಅದು ಸ್ಯಾಂಕ್ಷನ್ ಆಗಿರೋದು.
ಹಾಂ ಹಾಂ. ಓಕೆ. ಓ, ಹಾಂ, ಸ್ಯಾಂಕ್ಷನ್ ಆಗಿ.
Magadi road to Mysuru road 140 ಅಡಿ ರೋಡ್ ಸ್ಯಾಂಕ್ಷನ್ ಆಗಿರೋದು. ಈಗ ಆಲ್ರೆಡಿ 50 ಅಡಿ ರೋಡ್ ಇದೆ, 50 ಫೀಟ್ ರೋಡ್ ಇದೆ.
ಹಾಂ,
ಎಲ್ಲ BMTC bus ನಿಮ್ಗೆ ಹಾಫ್ ಕಿಲೋಮೀಟರ್ ಇಲ್ಲಿಂದ ಜಸ್ಟ್ ಹಿಂಗೆ ಅರ್ಧ ಕಿಲೋಮೀಟರ್ ಮುಂದೆ ಹೋದ್ರೆ BMTC bus ಓಡಾಡುತ್ತೆ, ಆಟೋ ಇದೆ, ನಿಮಗೆ ಎಲ್ಲ ಕ್ಯಾಬ್ ಫೆಸಿಲಿಟಿ ಎಲ್ಲ ಸಿಗುತ್ತೆ ಇಲ್ಲಿ.
ಹೌದು, ಕರೆಕ್ಟ್. ನನಗೆ ಬರ್ತಾನೂ ಸಿಕ್ತು sir. ಎಸ್. ಓಕೆ ಓಕೆ.
ಹಾಗಾಗಿ ಮೈಸೂರು ರೋಡ್ ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ.
ಹ್ಞೂ
BDA ನಲ್ಲಿ 6000 ರೂಪಾಯಿ ಸೈಟ್ ರೇಟ್ ಇದೆ.
ಹ್ಞೂ
ನಾವು ಕೊಡ್ತಿರೋದು ಎಷ್ಟು? 50% ಇಲ್ಲ, 6000 ರುಪೀಸ್ ಅಲ್ಲಿದೆ.
50% ಇಲ್ಲ.
ನಾವು ಮೇನ್ 3000 ಕೊಡ್ತಿಲ್ಲ, 2000 ಚಿಲ್ಲರೆಗೆ ಕೊಡ್ತಿದೀವಲ್ವಾ.
Okay okay okay, super sir.
ಹಾಗಾಗಿ
ಈಗ ಸಪ್ತಗಿರಿಯವರ ಈ ಒಂದು ಅನುಗ್ರಹ ಲೇಔಟನ್ನು ನಾವು ತೋರಿಸ್ತಾ ಇದ್ದೀವಿ. ಸಪ್ತಗಿರಿಯವರ ಆಫೀಸಿಗೆ ಬರಬೇಕು ಅಂತ ಹೇಳಿದ್ರೆ ಎಲ್ಲಿಗೆ ಬರಬೇಕು ಸರ್? ಅಡ್ರೆಸ್ ಏನು, ಎಲ್ಲಿದೆ?
ಇದು Nelamangala bypass Sondekoppa circle ನಮ್ಮ ಆಫೀಸ್ ಇದೆ.
ಓಕೆ
ಯಾಕೆಂದ್ರೆ ನಮ್ದು ಇನ್ನ 4 ಲೇಔಟ್ ಇದೆ ನೆಲಮಂಗಲದಲ್ಲಿ.
ಓಕೆ.
BMRDA Approved layout 4 ಇದೆ.
ಹಾಂ
ಹಾಗಾಗಿ ಆಪರೇಷನ್ ಜಾಸ್ತಿ ಅಲ್ಲಿರೋದ್ರಿಂದ ನಮ್ದು ಆಪರೇಟಿಂಗು ನಮ್ಮ ಸ್ಟಾಪು ಎಲ್ಲದಕ್ಕೂ ಯೂಸ್ ಆಗಲಿ ಅಂತೇಳಿ, ಕಸ್ಟಮರ್ಗೆ ಯೂಸ್ ಆಗಲಿ ಅಂತ ನೆಲಮಂಗಲ ಬೈಪಾಸಲ್ಲಿ ಕಲ್ಯಾಣಿ ಕಾಂಪ್ಲೆಕ್ಸ್ ಅಂತೇಳಿ ಇದೆ, ಹರ್ಷ ಹಾಸ್ಪಿಟಲ್ ಆಪೋಸಿಟ್.
ಹಾಂ ಹಾಂ. ಓಕೆ, ಸೆಕೆಂಡ್ ಫ್ಲೋರಲ್ಲಿ ನಿಮ್ಮ ಆಫೀಸ್ ಇದೆ.
ಅದರಲ್ಲೇ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇದೆ. ಹೌದು,
ನಿಮ್ಮ ಆಫೀಸ್ ಗೂಗಲ್ ಮ್ಯಾಪ್ ಲೊಕೇಶನ್ ಬೇಕಾಗುತ್ತೆ ನನಗೆ. ಸೊ ಅದನ್ನು ಕೊಟ್ಟರೆ ಖಂಡಿತವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇವರ ಆಫೀಸ್ ಲೊಕೇಶನನ್ನು ಹಾಕಿರ್ತೀನಿ.
ಕಳಿಸ್ತೀವಿ ನಾವು.
ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನಾವಿಲ್ಲಿ ಬಂದು ನಾವೇನು ತೋರಿಸಿರ್ತೀವಿ ಅದ್ರ ಜೊತೆಗೆ ನೀವು ಕೂಡ ಒಮ್ಮೆ ಇಲ್ಲಿಗೆ ಬರಬೇಕು. ಸೊ ಈ ಥರ ಡಾಕ್ಯುಮೆಂಟೇಷನನ್ನು ಒಮ್ಮೆ ಚೆಕ್ ಮಾಡಿಕೊಂಡು ನಿಮಗೆ ಅದು ಓಕೆ ಅನ್ಸಿದ್ರೆ ಮಾತ್ರ ಸೈಟ್ಸನ್ನು ತಗೋಬೇಕು.
ಹೌದು
ಇದು ನಾವು ಎಲ್ಲ ವಿಡಿಯೋದಲ್ಲೂ ಹೇಳುವಂಥದ್ದು. ಸೊ ಏಕಾತ ಆಗಿರೋದ್ರಿಂದ ನಾನು ಈ ಒಂದು ಲೇಔಟನ್ನು ನಿಮಗೆ ತುಂಬ ಚೆನ್ನಾಗಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ನಮ್ಮ ವಿಡಿಯೋದಲ್ಲಿ ನೀವು ಏನು ನೋಡಿರ್ತೀರಾ, ಸೊ ಒಮ್ಮೆ ಇಲ್ಲಿನ ಲೊಕೇಶನನ್ನು ಕೊಟ್ಟಿರ್ತೀನಿ. ಇಲ್ಲಿ ಮಾರ್ಕೆಟಿಂಗ್ ಪರ್ಸನ್ ಕೂಡ ಇರ್ತಾರೆ. ನೀವು ದಿನದ ಯಾವುದೇ ಸಮಯದಲ್ಲಾದರೂ ಬರ್ಬೋದು. ಮತ್ತು ಬರೋಕ್ಕೆ ಮುಂಚೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಇವರ ಆಫೀಸಿಗೆ ಹೋಗ್ಬೇಕಂದ್ರೆ ಅದರ ಅಡ್ರೆಸ್ ಕೂಡ ಇರುತ್ತೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಈ ಒಂದು ಲೇಔಟ್ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಟ್ಟರಿ. ಬಹುಶಃ ನಮ್ಮಂಥವರಿಗೆ ಗೊತ್ತಾಗೋದೇನಂತ ಹೇಳಿದ್ರೆ, ಏಕಾತ ಅಂತ ಹೇಳಿದ್ರೆ ಅಲ್ಲಿ ಬೇರೆ ಏನೋ ತುಂಬ ಮಾತಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಕರೆಂಟ್ ಇರುತ್ತೆ, ವಾಟರ್ ಫೆಸಿಲಿಟೀಸ್ ಇರುತ್ತೆ, ಮತ್ತು ಡಾಕ್ಯುಮೆಂಟೇಶನ್ ಪಕ್ಕಾ ಇರುತ್ತೆ, ಎಲ್ಲ ರೆಡಿ ಆಗಿರುತ್ತೆ.
ಹೌದು ಹೌದು, everything is ready, ready food.
ಹೌದು, ರೆಡಿ ಫುಡ್.
ಹೌದು,
ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿಗೆ ಇವತ್ತೇನಾದರೂ ನೀವು 2-2.5 ಸಾವಿರನೋ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮುಂದಿನ ದಿನದಲ್ಲಿ ಅದೊಂದು 4-5 ವರ್ಷದಲ್ಲಿ ಅದು ಡಬಲ್ ಆಗುವಂಥ ಚಾನ್ಸಸ್ ಇರುತ್ತೆ.
100% 3 ಇಯರ್ಸ್ ಡಬಲ್ ಆಗುತ್ತೆ. 3 years 4 years maximum double ಆಗುತ್ತೆ.
3 years double. ಎಸ್ ಎಸ್, ಖಂಡಿತ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. ಜೊತೆಗೆ ನಮ್ಮ ಯಾವುದೇ ವೀಕ್ಷಕರು ನಿಮ್ಮ ಸೈಟ್ಸನ್ನು ಪರ್ಚೇಸ್ ಮಾಡೋಕೆ ಬಂದರೆ ನೀವು ಹೇಳಿರುವಂಥ 3 ಲಕ್ಷ ಡಿಸ್ಕೌಂಟ್ ಅವ್ರಿಗೆ ಸಿಗಲಿ ಅಂತ ನಾನು ಅನ್ಕೊತೀನಿ sir.
ಡೆಫಿನೆಟ್ಲಿ ಕೊಡ್ತೀನಿ.
Thank you sir, thank you sir.
ನಾ ಇನ್ನೊಂದು ವೀಕ್ಷಕರಿಗೆ ಹೇಳೋದೇನೆಂದ್ರೆ, ಸುಮಾರು ಜನ ಅಲ್ಲಿ ಸೈಟ್ ಇದೆ ಇಲ್ಲಿ ಸೈಟ್ ಇದೆ ಅಂತೇಳಿ ಎಲ್ಲ ಪಬ್ಲಿಸಿಟಿ ಮಾಡ್ತಾರೆ.
ಹಾಂ, ಹೌದು.
ಬಟ್ ಅಪ್ರೂವ್ಡ್ ರೆಡಿ ಇರಲ್ಲ, ಖಾತಾ ರೆಡಿ ಇರಲ್ಲ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ರೆಡಿ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನೀವು ಒಂದ್ಸಲಿ ಬನ್ನಿ, ನಮ್ಮ ಸೈಟ್ ವಿಸಿಟ್ ಮಾಡಿ, ನಮ್ಮ ಆಫೀಸ್ ವಿಸಿಟ್ ಮಾಡಿ, ಡಾಕ್ಯುಮೆಂಟ್ಸ್ ನೋಡಿ, ಎವ್ರಿಥಿಂಗ್ is ready. ನಾಳೆದ್ರಲ್ಲಿ ಬನ್ನಿ, ರಿಜಿಸ್ಟರ್ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಕ್ಯಾಶ್ ತೊಗೊಂಬರ್ತೀವಿ ಅಂದರೆ ನಾವು ರೆಡಿ ರಿಜಿಸ್ಟರ್ ಮಾಡ್ಕೊಡೋಕ್ಕೆ.
ಎಸ್,
ಒಂದ್ಸಲಿ ಬನ್ನಿ, ವಿಸಿಟ್ ಮಾಡಿ, ನಮ್ಮ ಹತ್ರ ಮಾತಾಡಿ, ಜಾಗ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮಗೂ ಒಳ್ಳೇದಾಗಲಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾರು ಒಳ್ಳೇದಾಗಲಿ.
ಹಾಂ,
ಬೇಕಂದರೆ ಈ ವಿಡಿಯೋನ ಶೇರ್ ಮಾಡಿ ಸರ್.
ಖಂಡಿತ sir. Thank you sir, thank you so much sir, thank you. ನೋಡಿದ್ರಲ್ಲ ವೀಕ್ಷಕರೇ, ಸೊ ಇವತ್ತು ಒಂದು ಒಳ್ಳೆಯ ಸೈಟ್ಸನ್ನು ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. Sapthagiri Promoters and Developers ಅವರ ಅನುಗ್ರಹ Banyan Tree ಅಂತಾನೆ ಇಲ್ಲಿ ಇವರು ರೆಡಿ ಮಾಡಿರುವಂಥ ಲೇಔಟ್ ಇದು. ಸೊ ಇಲ್ಲಿಗೆ ಬನ್ನಿ. ನಿಮಗೆ ನಾನು ಕೊಟ್ಟಿರುವಂಥ ಮಾಹಿತಿ ಸಾಕಾಗಿಲ್ಲ ಅಂತ ಹೇಳಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವರಿಗೆ ಒಮ್ಮೆ ಕಾಲ್ ಮಾಡಿ, ಇಲ್ಲ ಅವರ ಕಚೇರಿಗೆ ಹೋಗಿ ನೀವು ಇನ್ನೂ ಬೇಕಾದ ಇನ್ಫಾರ್ಮೇಷನ್ನ ಪಡ್ಕೋಬಹುದು ಅಂತ ಹೇಳ್ತಾ, ನಿಮ್ಮವ್ರು ಯಾರಾದರೂ ಲೇಔಟು ಅಥವಾ ಸೈಟ್ಸನ್ನು ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಈ ವಿಡಿಯೋನ ತಲುಪಿಸೋ ಜವಾಬ್ದಾರಿ ನಿಮ್ಮದು. ಸೊ ಯಾಕಂತ ಹೇಳಿದ್ರೆ Bengaluru ಲ್ಲಿ ಇರೋರೆಲ್ಲರಿಗೂ ಕೂಡ ನಂದೊಂದು ಮನೆ ಇರಬೇಕು, ನಂದೊಂದು ಸೈಟ್ ಇರಬೇಕು ಅನ್ನೋಂಥ ಆಸೆ ಇರುತ್ತೆ. ಸೊ ಆ ಆಸೆ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.